Gold ಬಿಡಿಸ್ಕೊಂಡ್ರ, ಮಂಗಳಸೂತ್ರ ಬಿಡಿಸ್ಕೊಂಡ್ರ ಅಂತೇಳಿ ಎಲ್ಲ ಕೇಳಿರಿ. ಸೌಂಡ್ ನೋಡ್ರಿ ಹೆಂಗೆ ಬರತೈತಿ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ. ಏನಪ್ಪ ಅಂದ್ರೆ ಮಳೆ ಏನು ಬರ್ಲಿಲ್ರಿ ಇವತ್ತು, ಬರ್ತ್ ಬರ್ತ ಅನ್ಕೊಂಡ್ವಿ.
ಹೆಲ್ಪ್ ಆಗತೈತ್ರಿ.
ಬೀಳು ಮನೆಗೆ ಏನು ಆಸರ ಆಸರ ಅಲ್ರಿ, ಹೊಸ ಮನೆನ ಕಟ್ಟ.
ಹಾ, ಹೊಸ ಮನೆ ಕಟ್ಟಿಬಿಟ್ಟಾಳ್ರಿ ಆಕಿ.
ಒಂದ ಪ್ಲೇಟ್ನ್ಯಾಗ ಈ ಕಡೆ ಅನ್ನ, ಮೊಸರು, ಉಪ್ಪು, ಅಗಸಿ ಹಿಂಡಿ ಅವರು ಉಣಾತಾರೆ.
ಅಗಸಿ ಹಿಂಡಿ.
ಈ ಕಡೆ ನಾನು ಒಣ ಖಾರ
ಆ ಕಡೆ ಏನದು ಪಡಸಾಲೆಗೆ ಬಾ.
ತುಕುಡಿ ಅಂತಾರಂತ.
ಹ್ಞೂ, ಮತ್ತೆ ಮತ್ತೇನಂತಾರೆ? ತುಕುಡಿನ ಅಂತಾರೆ. ಶಾರ್ಟ್ ಅಂದ್ರೆ ಸಣ್ಣದಲ್ಲ, ಹಂಗಾಗಿ ವಿಡಿಯೋ ಮಾಡ್ತಾರಲ್ಲ ನೀವು ಸಣ್ಣ ಸಣ್ಣ ತುಕುಡಿಗಳನ್ನ ಹಾಡಕ್ಕೊಂದು ಹೇಳ್ದೈತಿ.
ನಮ್ಮ ಭಾಷೆನ ಆಲ್ರೆಡಿ ತುಕುಡಿ ಅಂತ ನೋಡ್ರಿ.
ಏ
ಶಾರ್ಟ್ ಕಣ್ ಕೊಟ್ಟಿಲ್ಲ ದೇವ್ರು.
ಶಟ್ಗೊಂಡ್ಲಿದ್ರಿ, ನಾನು ಜಳಕಕ್ಕೆ ಹೋಗಿದ್ದೆ ರೀ. ಸ್ವಲ್ಪ ತಳಿಪಟ ಅಂತಾರ ಕನ್ನಡದಾಗ.
ಏ ಕನ್ನಡದ ತಾಲಿಪಟ್ಟ ಅನ್ನೋದು ಅದಕ್ಕೆ. ತಟ್ಟಿ ತಟ್ಟಿ
ಇವತ್ತಿಂದ ಅದೇನು ಟಾಸ್ಕಾ ಟಾಸ್ಕ್
ಹಿಂಗೈತಿ ನೋಡ್ರಿ, ಈ ಥರ ಐತಿ. ಮುಂದ್ಗಡೆ ಹಿಂಗೈತಿ. ಅಲ್ಲೊಳ್ಳೆ ಗುಂಡಿ ಚಿತ್ರವನ್ನು ಆಂಗ್ಲ ಪದನ ಉಪಯೋಗಿಸಲಾರ್ನ. ನಮ್ಮ ಇಂದು ಹುಟ್ಟು ಹಬ್ಬಕ್ಕೆ ಹೊಸ ಬಟ್ಟೆ ಅಲ್ಲೇ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಟೈಮ್ ಆಗೈತಿ ಹನ್ನೆರಡುವರೆ. ಬೆಳಗ್ಗಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಫುಲ್ ಬಿಸಿ ಆಗ್ಬಿಟ್ಟೆ ನಾನು ಇವತ್ತು. ಜಾಸ್ತಿ ಕೆಲಸ ಮಾಡುವಾಗ ಲಾಗ್ ಮಾಡೋದು ಭಾಳ ಕಷ್ಟ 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 ಕಷ್ಟ. ಅದ್ರಾಗ ಏನು ಅಷ್ಟೆಷ್ಟು ಕಷ್ಟ ಆಗಲ್ರಿ. ಪ್ರತಿಯೊಂದನ್ನು ಶೂಟ್ ಮಾಡ್ಕೋತ ಕೆಲಸ ಮಾಡ್ಕೋತನ ಕ್ಯಾಮ್ರಾ ಇದು ಮಾಡೋದು ಅವಾಗ ಟೈಮ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಹೆಚ್ಚು ಕಡಿಮೆ ಆದ್ರೆ ಮನ್ವಿತ ಸ್ಕೂಲ್ ಮನ್ವಿತ್ ಸ್ಕೂಲ್ ತಪ್ಪಿತಂದರೆ ಮುಗಿದು ಹೋಯ್ತು. ಮತ್ತೆ ಹೋಗಿ ಯಜಮಾನ್ರು ಅಂಗಡಿ ಇರ್ತಾರೆ, ಬಿಟ್ಟು ಬರೋದು ಭಾಳ ಕಷ್ಟ. ಅವಾಗೆಲ್ಲ ಲಿಟ್ಲ್ ವಂಡರ್ಸ್ ಹಿಂಗೆ ಸ್ಕೂಲ್ಗೆ ಹೋಗಿದ್ದ ಬಿಟ್ಟರು ಒಂದು ವೇಳೆ ಪಟ್ಟನ ಹೋಗಿ ಬಿಟ್ಟು ಬರ್ತಿದ್ರು, ವ್ಯಾನ್ ಬಿ ಮಿಸ್ ಮಾಡಿಕೊಂಡ್ರು. ಆದರೆ ಈಗ ಹಂಗಲ್ಲಲ್ರಿ, ದೂರ ಐತಿ ಸ್ಕೂಲು, ಎಷ್ಟೊತ್ತಿದ್ರು ಬಸ್ಸಿಗೆ ಕಳಿಸ್ಬೇಕು, ಹಂಗಾಕಿರ್ತೈತಿ. ನಾನು ಅದಕ್ಕೆ ಬೈದ್ರು ಅವರು, ನೀನು ಬೆಳಗ್ಗೆ ಬ್ಯುಸಿ ಇರುವಾಗ ಯಾಕೆ ವ್ಲಾಗ್ ಮಾಡ್ಕೊತ ನಿಂತ್ಕೋತಿ ಹಂಗೆ ಹಿಂಗೆ ಅಂತೇಳಿ. ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಒಂದೊಂದು ಸರಿ ನೋಡ್ತೀನಿ ರೀ, ಟೈಮ್ ಜಾಸ್ತಿ ಇತ್ತಂದ್ರೆ ಅವತ್ತು ಮಾಡಿರ್ತೀನಿ, ಇಲ್ಲ ಅಂದರೆ ಮಾಡೋಕ್ಕಾಗಿರಲ್ಲ. ಬರೀ ಈಗ ಇವತ್ತಿನ ಲಾಗ್ನ ಚಾಲೂ ಮಾಡಾಕತ್ತೀನಿ ರೀ ನಾನು. ಇವತ್ತು ಏನಪ್ಪ ಅಂದರೆ ಇದು ಇಂಟ್ರೊಡಕ್ಷನ್ ಇಂಟ್ರೊಡಕ್ಷನ್ ಅಂದ್ರೆ ಪರಿಚಯ ಬಿಟ್ಟರೆ ಇನ್ನು ಮುಂದೆ ಏನಾಗುತ್ತಲ್ಲ ಪೂರ್ತಿ ಕನ್ನಡ ಲಾಗ್ ಇದು. ದಿನಚರಿ, ನಮ್ಮ ದಿನಚರಿ ಕನ್ನಡ ಭಾಷೆ ಒಳಗೆ ಎಲ್ಲೂ ಒಂದೂ ಆಂಗ್ಲ ಪದ ಯೂಸ್ ಮಾ ಆಂಗ್ಲ ಪದನ ಉಪಯೋಗಿಸಲಾರ್ನ ನಾವು ಇವತ್ತು ಈ ವಿಡಿಯೋದೊಳಗೆ ಈ ವಿಡಿಯೋದಾಗ ಪೂರ್ತಿ ಅಂದ್ರೆ ಪೂರ್ತಿ ನಮ್ಮ ಕನ್ನಡ ಮಾತನ್ನು ಮಾತಾಡ್ತೀವಿ. ಬರ್ರಿ ನೋಡೋಣ, ಇವತ್ತು ಭಾಳ ಮಜಾ ಇರ್ತೈತಿ. ಯಾಕಂದ್ರೆ ಯಜಮಾನ್ರದಿಗೆ ಇಂಥದ್ದು ಏನಾರು ಒಂದು ಟಾಸ್ಕ್ ಕೊಟ್ಟೆ ಅಂದ್ರೆ ಮುಗಿದು ಹೋತು. ಮೊನ್ನೆ ಒಬ್ಬರು ಸಿಸ್ಟರ್ ಕೊಟ್ಟು ಹೇಳಿದ್ದಿದ್ದು ನನಗೆ, ನೀವು ಈಗ ಈ ಥರ ಮಾಡ್ತಿರ್ತಾರಲ್ಲ ವಿಡಿಯೋ ಮಾಡುವಾಗ ಒಂದು ಒಮ್ಮೆ ಆ ಥರ ವಿಡಿಯೋ ಮಾಡಿರಿ, ಒಟ್ಟು ಆಂಗ್ಲ ಭಾಷೆ ಯೂಸ್ ಪದನ ಬಳಕೆ ಮಾಡ್ದನ ವಿಡಿಯೋ ಮಾಡ್ರಿ ನೋಡೋಣ ಎಷ್ಟು ಸ ಆಗುತ್ತಾ ಸಾಧ್ಯ ಅಂತೇಳಿ ಹೇಳಿದ್ರು. ಅದನ್ನ ಮಾಡೋಕೆ ಮಾಡೋಕೆ ಅಂದ್ಕೊಂಡೆ ಬರೀ ಇದಾಯಿತು. ಹಾಗಾಗಿ ಇವತ್ತು ಮಾಡೋಕೆ ಟಾ ಏನದು ಸಮಯ ಸಿಕ್ಕೈತ್ರಿ, <laughs> ನೋಡೋಣ ಬರ್ರಿ. ಇವ ಯಾಕಂದರೆ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಇದ್ದಾವೆ ಏನಾರು ಟಾಸ್ಕ್ ಕೊಟ್ಟಾಗ. ಬರಲಿ ಅವರು, ಬಂದಿನ ಗೊತ್ತಾಗತ್ತೆ ಎಷ್ಟು ಫನ್ ಆಗಿರ್ತೈತೆ, ಕಾಮಿಡಿ ಆಗಿರ್ತೈತೆ. ಅವ್ರ ಮಾತವು ಮೊದಲು ಕಾಮಿಡಿ ಆಗಿರ್ತಾವೆ, ಜಗ್ಗು ನಗ್ತೀನಿ ನಾನು ಮನ್ಯಾಗ, ಅವ್ರು ಆ ಥರ ಮಾತಾಡ್ತಾರೆ. ಇನ್ನು ನಿಮಗಂತೂ ಸುಮಾರು ಅವ್ರಿಗೆ ಜಾಸ್ತಿ ಇಷ್ಟಪಡಾರ ಅವ್ರು, ನೀವು ಎಲ್ಲ ಅವ್ರನ್ನ ಅವ್ರು ಇಂಥದ್ದು ಏನೋ ಟಾಸ್ಕ್ ಕೊಟ್ಬಿಟ್ರು ಮುಗಿದು ಹೋತು, ಅದೇನು ಚಿಂದಿ ಚಿತ್ರಾನ್ನ ಅಂತಾರಲ್ಲ ಹಂಗೆ ಮಾಡಿಟ್ಬಿಡ್ತಾರೆ ಅದನ್ನ. ನೋಡೋಣ ಬರ್ರಿ, ಈಗ ಶುರು ಮಾಡೋಣ ವಿಡಿಯೋನ. ಏನಪ್ಪ ಅಂದ್ರೆ ಈಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕ್ರಿ. ಇವತ್ತು ಏನಂದ್ರೆ ಏನು ಕೆಲಸನ ಆಗಿಲ್ಲ ರೀ, ಬರೀ ಮೋ ಏನದು ಏನದು ಜಂಗಮವಾಣಿ ಅದನ್ನ ಹಿಡ್ಕೊಳಕ್ಕೆ ಕೂತ್ಬಿಟ್ಟೀನಿ. ಹಂಗಾಗಿ ಕೆಲಸ ಹಂಗೆ ಉಳ್ದೈತಿ, ಬಟ್ಟೆ ಒಗ್ದಿಲ್ಲ, ಬಾಂಡೆ ತಿಕ್ಕಿಲ್ಲ, ಮನೇದು ಸ್ಕೂಲ್ ಕಳ್ಸಿಂದ ಅಷ್ಟೇ ಅದನ್ನೇ ಮಾಡ್ಕೊತ ಕೂತ್ಕೊಂಡೆ. ಸ್ವಲ್ಪ ಏನದು ತೆಗೆಯೋದು ಇಡೋದು ಇರ್ತಾವಲ್ರಿ, ಅದನ್ನೆಲ್ಲ ಅದು ಮಾಡೋದು ಅದನ್ನ ಮಾಡ್ಕೊತ ಕೂತೀನಿ. ಈಗ ನಾನು ಅಡುಗೆಗೆ ತಾಲಿಪಟ್ಟು ಮಾಡ್ತೀನಿ ರೀ. ಯಜಮಾನ್ರಿಗೆ ತಾಲಿಪಟ್ಟು ಸಿಕ್ಕಾಪಟ್ಟೆ ಸೇರಾಕತೈತಿ, ಇಷ್ಟ ಆಗಾಕತೈತಿ ರೀ. ಹಾಗಾಗಿ ತಾಲಿಪಟ್ಟು ಮಾಡಿ ಮಾಡೋಣ. ಸೊ ಒಂದ್ಸಲ ಎಲ್ಲ ಶೇರ್ ಮಾಡ್ಕೊಂಡೀನಿ ಮಾಡೋದು ಹೆಂಗಂತೇಳಿ. ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಮನ್ವಿತ್ಗೆ ಒಂದು ಸ್ವಲ್ಪ ನಾವು ಊಟ ಆಗಿ ಒಂದು ತಾಸು ದೇಡ್ ತಾಸಿಗೆ ಬರ್ತಾನೆ ಅವನು. ಒಂದು ಹಾಟ್ ಬಾಕ್ಸ್ನಾಗ ಇಟ್ಟು, ಸಾರಿ ಬಿಸಿ ಡಬ್ಬಿ ಒಳಗೆ ಇಟ್ರೆ ಇರ್ತೈತಿ ಬಿಸಿಯಾಗಿ, ಅದ್ರಾಗ ಇಟ್ಟು ಅದು ಬಂದ್ಮೇಲೆ ಕೊಟ್ರೆ ಆಯ್ತು. ಈಗ ಚಲೋ ಮಾಡೋಣ ರೀ ವಿಡಿಯೋನ. ಬರ್ರಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟು ನಿಮ್ಗೆ ಇಷ್ಟ ಆದ್ರೆ ಇಷ್ಟ ಬಟನ್ ಒತ್ತಿರಿ. ಆಮೇಲೆ ಹೊಸದಾಗಿ ನೋಡಿದ್ರೆ ನಮ್ಮ ಚಾನಲ್ಗೆ ಏನಂತಾರೆ ಕಮೆಂಟ್ ಮಾಡಿರಿ ನೀವು. ಚಂದದಾರರಾಗ್ರಿ. ಆಮೇಲೆ ಏನು ಗುಂಡಿ ಗುಂಡಿ ಚಿತ್ರವನ್ನು ಒತ್ತಿರಿ. ಹ್ಞೂ ಕರೆಕ್ಟ್ ಅಲ್ಲ, ಸರಿ ಆಗೈತಿ. ಬರ್ರಿ, ನಮ್ಮ ತನ್ಮ ಏನು ಮಾಡಾಕತ್ತಿ? ಹೂ ತಂದೆ ರೀ ಯಜಮಾನ್ರು, ಹೂ ಇಟ್ಕೊಂಡಿಲ್ಲ, ಹೂ ಇಟ್ಕೊತೀನಿ ಪಾಪ. ನಿನ್ನೆನ ತಂದಿದ್ರು, ನಿನ್ನೆ ಇಟ್ಕೊಳಕ್ಕೆ ಆಗಲಿಲ್ಲ. ತಲೆ ಸ್ನಾನ ಮಾಡಿದ್ನೆಲ್ಲ, ಬಾಚ್ಕೊಳ್ಳೋದು ಲೇಟ್ ಮಾಡಿಬಿಟ್ಟೆ. ಇವತ್ತು ಜಡೆ ಹಾಕ್ಕೊಂಡೀನಿ, ಆದರೂ ಮೇಲೆ ಕಟ್ಟಿದ್ದೆ ಕ್ಲಿಪ್ ಇಟ್ಕೊಂಡು. ನನ್ನ ಕೂದಲೇ ಉದ್ದ ಬರಾಕತ್ತೈತಿ ನೋಡಿರಿ, ಇಷ್ಟು ಉದ್ದ ಬಂದೈತಿ ಜಡೆ, ಇಷ್ಟು ಉದ್ದ ಆಗತ್ತೆ ರೀ ಇದು ಬಾಚ್ಕೊಂಡಾಗ ಖುಷಿ ಆಯಿತು. ಏನಪ್ಪ ಅಂದರೆ ಈಗ ಹೂ ಇಟ್ಕೊಂಬರ್ತೀನಿ, ಹೂ ಇಟ್ಕೊಂಬಂದು ಲಾಗ್ ಕಂಟಿನ್ಯೂ ವ್ಲಾಗ್ನ ಮುಂದುವರಿಸ್ತೀನಿ. ಕಮೆಂಟ್ ಮಾಡಿ ಹೇಳ್ರಿ ಎಷ್ಟು ಮಿಸ್ಟೇಕ್ ಆಗ್ಯಾವ ಅನ್ನೋದನ್ನು. ನಿನ್ನೆ ತೊಗೊಂಬಂದಿದ್ರಿ ಇದು ಘಮ ಘಮ ಅಂತೈತಿ ಸೂಜಿ ಮಲ್ಲಿಗೆ. ಎಷ್ಟು ವಾಸನೆ ಐತಿ ಗೊತ್ತ್ರಿ, ಘಮ ಘಮ ಅಂತೈತಿ, ಸುವಾಸನೆ ಐತಿ. ವಾಸನೆ ಅಲ್ಲ, ವಾಸನೆಗೂ ಸುವಾಸನೆಗೂ ಭಾಳ ವ್ಯತ್ಯಾಸ ಐತ್ರಿ. ಹಿಂಗೆ ಇಟ್ಕೊತೀನಿ. ಯಜಮಾನ್ರಿಗೆ ಬಂದು ನೋಡಿದ್ರೆ ಖುಷಿ ಆಗತ್ತಾ. ನಿನ್ನ ಬೈದ್ರು, ನಿನಗೆ ಅದಕ್ಕೆ ಏನು ತರಬಾರ್ದು ಅಂತೇಳಿ ಹೂ ಇಟ್ಕೊಂಡಿಲ್ಲ ಅಂತೇಳಿ ಬೈದಿದ್ರು. ಅದಕ್ಕೆ ಇವತ್ತು ನೆನಪಾಯ್ತು.
ನಾನು ಇನ್ನೊಂದು ಏನು ಮಾಡ್ತೀನಿ ಗೊತ್ತ್ರಿ, ಬೆನ್ನು ನೋವು ಸಲುವಾಗಿ ಒಂದು ಎರಡು ಹಿಂಗೆ ಕೆಲಸ ಮಾಡ್ತೀನಿ, ಬರೋದು ಹಿಂಗೆ ಕಾಟಕ ಮಕ್ಕೊಂಬಿಡ್ತೀನಿ ರೀ. ಆವಾಗ ನಾನು ಏನು ಹೇರ್ ಸ್ಟೈಲ್ ಮಾಡ್ಕೊಂಡು ಸಾರಿ ಏನು ಕೂದಲ ಯಾವ ಥರ ಜಡಿ ಹಾಕ್ಕೊಂಡಿದ್ರು, ಹೂ ಇಟ್ಕೊಂಡಿದ್ರು, ಅವು ಹಾಳಾಗ್ಬಿಡ್ತಾವೆ. ನಂಗೆ ಅದನ್ನ ಹಾಳು ಮಾಡೋಕೆ ಇಷ್ಟ ಇರಲ್ಲ, ಹಾಗಾಗಿ ಹಂಗೆ ಇಟ್ಟಿರ್ತೀನಿ ಅಲ್ಲಿ. ಅದಕ್ಕೆ ಇವತ್ತೇನಿಲ್ಲ, ಪೂರ್ತಿ ಕೆಲಸ ಜಾಸ್ತಿ ಅದಾವು. ಇವತ್ತೇನು ರೆಸ್ಟ್ ವಿಶ್ರಾಂತಿ ಏನು ಪಡೆಯೋಕೆ ಪಡ್ಕೊಳ್ಳೋಂಥ ಏನು ಅವಕಾಶ ಇಲ್ಲ. ಬನ್ನಿ ಹೋಗೋಣ ಈಗ ಅಡುಗೆ ಮನೆಗೆ, ತಾಲಿಪಟ್ಟು ಮಾಡೋಣ ಹೋಗಿ. ತಾಲಿಪಟ್ಟಿಗೆ ಹಿಟ್ಟನ್ನು ಕಲಸಿಟ್ಟು ಹೋಗಿ ಬಟ್ಟೆ ಒಗಿತೀನಿ ರೀ. ಇದು ನೋಡಿದ್ರೆ ಮಾಡಾಗತ್ತಾ, ಇವತ್ತು ಮಳೆ ಐತೆ ಅಂತ ಹೇಳ್ಯಾರ, ಮಳೆನ ಆಗವಲ್ದು. ನೋಡ್ರಿ ಬಟ್ಟೆ ಇಟ್ಟಿನಿ ಇಲ್ಲಿ, ಬಟ್ಟೆ ಒಗಿಬೇಕು. ಒಂದಿಷ್ಟ ಸ್ವಲ್ಪ ಬಂಡೆ ಅದಾವ ರೀ, ಬಂಡೆ ತಿಕ್ಕೋಬೇಕು. ಆದ್ರೆ ಬರೀ ಮಾಡಾಗತ್ತಾ ಬಿಸಿಲು ಬೀಳ್ತಾ, ಮಾಡಾಗತ್ತಾ ಬಿಸಿಲು ಬೀಳ್ತಾ. ನೋಡ್ರಿ ಬಿಸಿಲಾಗ್ಬಿಟ್ಟೈತಿ, ಚುರುಕೈತಿ ಬಿಸಿಲು, ಇಷ್ಟೊತ್ತು ಮಾಡಿತ್ತು. ಆಮೇಲೆ ಇವತ್ತು ಮುಂಜಾನೆ ನಾನು ಚಹಾ ಕುಡ್ದಿಲ್ಲ ರೀ. ಯಜಮಾನ್ರು ತರ್ತೀನಿ ಅಂತ ನಾನು ಬೇಡ ಅಂತ ಹೇಳಿ ತರ್ಸ್ಕೊಂಡಿಲ್ಲ ಚಾನ. ಹಾಗಾಗಿ ನೋಡಿರಿ ಇಲ್ಲಿ ಅಡುಗೆ ಮನೆ ಎಷ್ಟು ಕ್ಲಿಯರ್ ಐತಿ, ಕ್ಯಾಮ್ರಾ ಅಲ್ಲಿ ಎಲ್ಲ ಕಡೆ ಹಾಗೆ ಮಾಡುತ್ತದು, ಅಷ್ಟು ಕ್ಲಿಯರ್ ಇರೋದಿಲ್ಲ. ಲೈಟಿನ ಬೆಳಕ ಬೇರೆ, ಇದು ಏನೈತ್ರಿ ಹ್ಞೂ ಸೂರ್ಯನ ಬೆಳಕ ಬೇರೆ ಇರ್ತೈತಿ. ಈಗ ಹಾಲು ತಂದೆ, ಹಾಲು ಚಹಾ ಚಹಾ ಮಾಡಲ್ರಿ, ಕಾಫಿ ಮಾಡ್ಬೇಕಂತ ಹೋದೆ, ತ ಕಾಫಿ ಪುಡಿ ಇರಲಿಲ್ಲ ಅಲ್ಲಿ, ಹಾಗಾಗಿ ಇರಲಿ. ಮೊದಲು ಇದನ್ನ ಹಸೆ ಖಾರ ಹಾಕಿರ್ತೀನಿ ರೀ. ಯಜಮಾನ್ರು ಹುರಿದಿಟ್ರ, ಶುಂಠಿ ಎಲ್ಲ ಕಟ್ ಮಾಡಿಟ್ರ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಬೆಳ್ಳುಳ್ಳಿ ಜೀರಿಗೆ ಹಾಕಿ ನಾ ಹಸೆ ಖಾರನ ರುಬ್ಬಿಡ್ತೀನಿ ರೀ. ರುಬ್ಬಿಟ್ಟು ಅಂದ್ರೆ ತಾಲಿಪಟ್ಟಿಗೆ ಹಸಿ ಖಾರ ಹಾಕಿದ್ರೆ ಟೇಸ್ಟ್ ಚಲೋ ಇರ್ತೈತಿ. ಹಾಗಾಗಿ ಇವತ್ತು ಮುಂಜಾನೆ ಶಾವಿಗೆ ಉಪ್ಪಿಟ್ಟು ಮಾಡೀನಿ ರೀ. ಇವತ್ತು ಇನ್ನೂ ನಾಷ್ಟ ಮಾಡ್ಕೊಂಡಿಲ್ಲ ನಾನು. ನೋಡ್ರಿ ಹಾಗೆ ಐತಿ ಶಾವಿಗೆ ಉಪ್ಪಿಟ್ಟು ನಂದು ತನುನ್ ಪಾಲಿಂದು. ತನುನ್ ಇವತ್ತು ನಾಷ್ಟ ಮಾಡಿಲ್ಲ, ಯಾಕೋ ಗೊತ್ತಿಲ್ಲ. ಏ ಸರಿ ಸರಿಯಾ ಏನು ತನು ಇದು?
ನಾನು birthday dress.
ನಮ್ಮ ತನ್ಮಯಂದು ಹುಟ್ಟು ಹಬ್ಬಕ್ಕೆ ಹೊಸ ಬಟ್ಟೆ ಅಲ್ಲೇ ಅಪ್ಪಾಜಿ, ನೀನು ಹುಟ್ಟು ಹಬ್ಬಕ್ಕಲ್ಲಿದು ಹೊಸ ಬಟ್ಟೆ.
ಹ್ಮ್
ಹ್ಞೂ ಬಂತ್ರಿ, ಕಶಿ ಯಜಮಾನ್ರು ಹಾಕಿದ್ರಂತ, ಹಾಗಾಗಿ ನೋಡೋಣ, ತೋರಿಸ್ತೀನಿ ನಿಮ್ಗೆ ಎಂಥದೈತೆ ಅಂತ.
ಮಮ್ಮಿ
ಸರಿ ಯಾಕಂದ್ರೆ ಓಪನ್ ಮಾಡೋಣ. ಈ ತ ಈ ಥರ ಡ್ರೆಸ್ ಭಾಳ ಅಂದ್ರೆ ಭಾಳ ಮಸ್ತ್ ಇಷ್ಟ ಆಗಿತ್ತು ರೀ ನಂಗಿದು. ಇತ್ತ ಬಾ, ಅಲ್ಲಿ ಕ್ಯಾಮ್ರಾದಾಗ ಕಾಣಿಸೋದಿಲ್ಲ. ಇಲ್ಲಿಲ್ಲ, ನಿನ್ನಿಂದ ಅದು ಡ್ರೆಸ್, ನಿಂದ ಅದು ಅಂಗಿ.
ಮಮ್ಮಿ ಪಿನ್ನು ಐತಿ.
ಹ್ಞೂ ಆಯ್ತು.
ಪಿನ್.
ಇದು ಅಳತಿ ಏನೈತೆ ನೋಡಂತೇಳಿ ಬಾಯ್ಲಿ ಇಲ್ಲಿ ಇಲ್ಲಿ ಹಿಂದೊಳ್ಳು ಹಿಂಗೊಳ್ಳ ಅಳತಿ ನೋಡೋಣ.
ಹಾಂ.
ಹ್ಞೂ ಬರ್ತೈತ್ರಿ. ಈಗ ಹಾಕೊಂಡು ಹಂಗೆ ಹಂಗೆ ಐತಿ ಸೈಜ್ ಅಳತಿ. ಇದು ಒಳಗಡೆ ರೀ, ಒಳಗಡೆದ್ದು. ಇದು ಮೇಲೆ ಇದು ಹೆಂಗೈತಿ ಜಾಕ್ ಜಾಕೆಟ್ ರೀ. ಇದು ಮನುಗೆ ತರ್ಸಿದ್ನಿ ಆಯ್ತು ಅದೊಂದು. ಆದರೆ ಇವನ್ಗೆ ಭಾಳ ಸೂಟ್ ಆಗಿತ್ತು ರೀ ಅದು. ಹಾಗಾಗಿ ಇವನ್ಗೆ ಇಂಥದ್ದು ತೊಗೊಳೋಣ ಅಂತ ನಾನು ಅಂದಿದ್ದೆ, ಅವರು ಹಾಕಿದ್ರು. ಈಗ ಇವನ್ಗೂ ಹಾಕಿ ನೋಡ್ತೀನಿ ರೀ ಹೆಂಗೈತೆ ನೋಡಿ. ಇಷ್ಟ ಆದ್ರೆ ಇಟ್ಕೋತೀನಿ, ಇಲ್ಲಾಂದ್ರೆ ವಾಪಸ್ ಕಳಿಸ್ತೀನಿ ರೀ. ಬಾ ಹಾಕಿ ನೋಡ್ತೀನಿ ಬಾ ನಿನಗಿಲ್ಲಿ ಬಿಚ್ಚಿದ್ನಿ. ಹಾಂ ಅದು ಹಾಕ್ತೀನಿ ಗೊತ್ತೈತೆ ನೋಡೀನಿ. ನೋಡ್ರಿ ನಮ್ಮ ಹುಡುಗ ಹೆಂಗಾಗೈತಿ, ಹೊಸ ಅಂಗಿ ಹಾಕೊಂಡನ್ರಿ. ಅವನದು ಹುಟ್ಟುಹಬ್ಬದ ಅಂಗಿದು. ಹೊಳೆ ಪಜ್ಜಿ ಈ ಕಡೆ ತಿರುಗು, ಹಿಂಗೈತೆ ನೋಡ್ರಿ. ಈ ಥರ ಐತಿ ಮುಂದ್ಗಡೆ ಹಿಂಗೈತಿ. ಅಲ್ಲಿ ಒಳ್ಳೆ ಕ್ಯಾಮ್ರಾ ನೋಡ, ಟಿ ವಿ ನೋಡೋದು ಬಿಡೋದು ಇಲ್ಲ. ಈ ಥರ ಐತ್ರಿ. ನಿಜ ಹೇಳ್ತೀನಿ, ಈಗ ಒಂದು ಮೂರು ವರ್ಷದಿಂದ ಆರ್ಡ್ರ್ ಮಾಡಿದ್ದೆ, ತರಿಸ್ಕೊಂಡಿದ್ದೆ ಮನ್ವಿತ್ಗೆ. ಆ ಕ್ವಾಲ್ ಅದು ಗುಣಮಟ್ಟ, ಬಟ್ಟೆ ಗುಣಮಟ್ಟ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ. ಆದ್ರೆ ಇದು ಅಂಥ ಪರಿ ಏನು ಇಲ್ಲರಿ, ಚಲೋ ಇಲ್ಲ ಇದು. ಅದು ಒಳಗಡೆದು ಬಟ್ಟೆ ಭಾಳ ಮೆದು ಬಟ್ಟೆ ಐತಿ ಇದು. ಇದು ಒಳಂಗಿ ಇದೂ ಒಂಥರ ಕಲರ್ನು ಬಣ್ಣನೂ ಚೇಂಜ್ ಬಂದೈತಿ, ಅದ್ರಂಗೆ ಬಂದಿಲ್ಲ.
ಮಮ್ಮಿ.
ಹ್ಞೂ ಹಿಂಗಾಗ್ಬೇಕ್ರಿ ಅದು. ಒಂಚೂರು ದೊಡ್ಡ ಸೈಜ್ ಆಗೈತಿ ಜಾಕೆಟ್, ಹಿಡಿತೈತಿ ಇನ್ನೊಂಚೂರು.
ತುಂತಿದ್ದ ಸೈಟ್ ಅಂದ ಐತಿ.
ಹ್ಞೂ ಹಾಂ ಪ್ರೀತಮ್ಮಂದು ಇತ್ತಿಲ್ಲ ಇಂಥದ್ದು. ಹ್ಞೂ ಅಲ್ಲಿ ನೋಡಿ ಹೆಂಗೈತೆ ಅಂತೇಳಿ ನಿಮ್ಮ ಅನಿಸಿಕೆನ ಹೇಳ್ರಿ ಮಿಸ್.
ಈಗ ನೋಡ್ರಿ, ಸಮಯ ಎರಡು ಗಂಟೆ ಆಗೈತಿ. ಇವತ್ತಿಂದು ಅದೇನು ಟಾಸ್ಕ ಟಾಸ್ಕ್ ಸ್ಪರ್ಧೆ, ಇವತ್ತಿನ ಸ್ಪರ್ಧೆ ಏನಂತ ನಮ್ಮ ಶಿಲ್ಪ ಹೇಳಲ್ರಿ. ಇವತ್ತು ಚೊಕ್ಕ ಕನ್ನಡದಲ್ಲಿ ಲಾಗ್ ಮಾಡೋದಂತ, ಸಾರಿ ವಿಡಿಯೋ ಮಾಡೋದಂತ ಹೇಳಾಳು. ನೋಡೋಣ್ರಿ ಎಷ್ಟರ ಮಟ್ಟಿಗೆ ನಾವು ಕನ್ನಡನ ಮಾತಾಡ್ತೀವಿ. ಆಮೇಲೆ ವಿಡಿಯೋ ನಮ್ಮ ಕಡೆ ಇರ್ತೈತಿ, ನೀವೆಲ್ಲ ಅನ್ಬೋದು ಅದನ್ನು ಕತ್ತರಿಸಿ ಹಾಕ್ತೀರಿ ಅಂತೇಳಿ. ಕತ್ತರಿಸಿ ಹಾಕ್ತಾರೋ ಅದು ಹಾಗೆ ಹಾಕ್ತಾರೋ ಅದು ನಮ್ಮ ಹೆಂಡತಿಗೆ ಗೊತ್ತು. ಈಗ ನೋಡ್ರಿ, ನಾ ಅಡಿಗೆ ಮನೆಯೊಳಗೆ ನನ್ನ ಹೆಂಡತಿ ಏನು ಕೆಲಸ ಮಾಡೋದ ತೋರಿಸ್ತೀನಿ. ಅಂತ ಏನು ಮಾಡಾಕತ್ತಿ? ಏನಿದು ಇಷ್ಟಕ್ಕೊಂದ ಹೋಗಿ
ಅದು ತಾಲಿಪಟ್ಟಿಗೆ ಹೋಗಿ ಆಗದ ಅದು.
ತಾಲಿಪಟ ಅಂತಾರ ಕನ್ನಡದಾಗ.
ಏ ಕನ್ನಡದ ತಾಲಿಪಟ್ಟ ಅನ್ನೋದು ಅದಕ್ಕೆ, ತಟ್ಟಿ ತಟ್ಟಿ ಮಾಡೋದಕ್ಕೆ ತಾಲಿಪಟ್ಟ ಅಂತೀವಿ.
ಹಾ ನೋಡಿ ಹೋಗಿ ಎಷ್ಟೊಂದಾಗೈತಿ ಎಲ್ಲ ಹೋಗಿ ಜಾಗ. ಅದನ್ನ ಕಿಟಕಿಯನ್ನು ತೆಗೆದು ಬಿಡ
ಹ್ಞೂ
ತಡೆ ಅಂತ. ನಾ ಹೆಂಡತಿ ಹೆಂಗಾಗೈತಿ ನನ್ನ ಜಾತ್ರೆ ಅಂಗಿ?
ಏ ಇದನ್ನ ಕಂಡ್ರೇನು?
ನೋಡಲ್ಲ ನೀ ಇಷ್ಟೊತ್ತು
ಇಲ್ಲ ಇಲ್ಲ, ನಾ ಹಿಂಗ ಹಿಂದೆ ಬೆನ್ನಿ ಕಣ್ ಕೊಟ್ಟಿಲ್ಲ ದೇವ್ರು.
ಶಟ್ಕೊಂಡಿದ್ರಿ. ನಾನು ಜಳಕಕ್ಕೆ ಹೋಗಿದ್ದೆ ರೀ, ಸ್ವಲ್ಪ ತಡ ಆಗ್ಬಿಡ್ತ್ರಿ ಜಳಕ ಮಾಡಿ ಬರೋದು, ಹಂಗಾಗಿ ಮಕ ಸಹಿತ ನೋಡಂಗಿಲ್ಲ ನೋಡ್ರಿ.
ಏ ಸಣ್ಣರಾಗಿರಲ್ಲ.
ಜಾತ್ರೆಗೆ ಹಾಕೊಂಡಿನಲ್ಲ ಅದಕ್ಕೆ. ಇದು ಮೊನ್ನೆ ವಿಶಾಲ ಅಂಗಡಿ ಅದ, ವಿಶಾಲ ಅಂಗಡಿ ದೊಡ್ಡ ಅಂಗಡಿ ಐತಲ್ರಿ ಬಾಗಲಕೋಟೆ ಒಳಗ, ಅಲ್ಲಿ ಒಂದಕ್ಕೊಂದು ಫ್ರೀ ಐತಂತ್ರಿ. ನಮ್ಮ
ಹಾ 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 ಉಚಿತ ಐತ್ರಿ, ಒಂದ್ ತಗೊಂಡ್ರ ಒಂದ್ ಉಚಿತ ಐತ್ರಿ.
ನಮ್ಮ ದೋಸ್ತ್ ತಗೊಂಡ್ ಬಂದಿದ್ದ, ಏನ ನೀವೊಂದ್ ತಗೊಂಡ್ ಇದು ಮಾಡ, ನೀನು ಅದು ವಿಡಿಯೋ ಗಿಡಿಯೋ ಮಾಡ್ತಿರಲ್ಲ ನೀವು ಸಣ್ಣ ಸಣ್ಣ ತುಕಡಿಗಳನ್ನ ಹಾಡಕ್ ವಿಡಿಯೋ ಮಾಡ್ತಿರಲ್ಲ, ಹಾಕೋಕ್ ಚಂದ ಆಗುತ್ತೆ ನೋಡೋಣ, ವಿಡಿಯೋ ಮಾಡ, ನಿನಗ ಚಲೋ ಕಾಣಿಸಿದ್ರೆ ಇಟ್ಕೋ, ಇಲ್ಲ ವಾಪಸ್ ಕೊಡ, ವಾಪಸ್ ಇಲ್ಲ ಮರಳಿ ಕೊಡ ಅಂತ ಅಂದಾನ್ರಿ. ಇವತ್ತ ಹಾಕೊಂದಿನ್ರಿ,
ಹಾ ವಾಪಸ್ ನಮ್ಮ ಭಾಷೆನ ಆಲ್ರೆಡಿ.
ನಡೀತೈತಿ. ಏ
ತುಕುಡಿ ಅಂತ ನೋಡ್ರಿ, ಶಾರ್ಟಿಗೆ ತುಕುಡಿ ಅಂತಾರಂತ.
ಹ್ಞೂ ಮತ್ತೆ ಮತ್ತೇನಂತಾರೆ, ತುಕುಡಿನ ಅಂತಾರೆ. ಅದು ಶಾರ್ಟ್ ಅಂದ್ರೆ ಸಣ್ಣದಲ್ಲ, ಹಂಗಾಗಿ ತುಕುಡಿ.
ಸೂಪರ್ ತುಕುಡಿ ನೆನ್ಪಿಟ್ಗಾರಿ,
ನಿಮ್ಗೆ ಚಲೋ ಕಾಣ್ತೈತಿ ನೋಡೋಣ ಅಂತ ಕೊಟ್ಟಾರು. ಚಂದ ಐತಿ ಫುಲ್ ಜಾತ್ರೆ, ಸಾರಿ ಟೋ
ಚೆನ್ನಾಗೈತಿ ಪೂರ್ತಿ.
ಪೂರ್ತಿ ಜಾತ್ರೆಯಾಗಿ ಕಾಣ್ಸಾಕತ್ತೈತಿ ಅಂತ ನನಗೆ ಅನ್ಸಾಕತೈತಿ. ನೋಡ್ಬೇಕ್ರಿ. ಆಮೇಲೆ ಆ ಕಡೆ ಏನದ ಪಡಸಾಲೆಗೆ ಬಾ, ಆ ಫೋಟೋ ತೆಗಿ, ಸಾರಿ
ಹ್ಮ್ ಛಾಯಾಚಿತ್ರ, ಭಾವಚಿತ್ರ, ಭಾವಚಿತ್ರ ಬರೀ ಹಾಕ್ಲೇನ ಸುಟ್ಟೈತಿ.
ಕ್ಷಮೆ ಕ್ಷಮೆ ಇರಲಿ. ಅಲ್ಲಿ ಪಡಸಾಲೆಗ ಬಾಚರ್ ತೆಗಿ ತೆಗಿ ನನ್ನಂದು, ಆಮೇಲೆ ನೋಡಿ ಹೇಳ್ತೀನಿ ಹೆಂಗೆ ಐತಿ, ಚಲೋ ಐತಿ ಇಲ್ಲ ಅಂತೇಳಿ. ಸರಿನಾ?
ಹ್ಮ್ ಇನ್ನೂ ಅದಾವ.
ಅದು ತಾಲಿಪಟ್ಟಿ ಮಾಡಾವು ಇನ್ನದವ ಕೊತ್ತಂಬರಿ ಹಾಕಿಲ್ಲ, ಜಾತ್ರೆ ಮಾಡ್ಬೇಕಿಲ್ಲ ಅಂದ್ರೆ ಫುಲ್ ತಾಲಿಪಟ್ಟಿ ಭಾಳ ಇಷ್ಟ ಆಗತ್ತೆ ನಮ್ಗೆ, ಹಾಗಾಗಿ ಭಾಳ ಅದನ್ನ ಮಾಡಾಕ್ತಾಳ.
ಹ್ಮ್
ಯಾಕಂತಂದ್ರೆ ಟೈಮ್ ಸಾರಿ ಏನು ಇಂಗ್ಲೀಷ್ ಮಕ್ಕಳಾಗ್ಬಿಟ್ಟು ಮರ ನಾವು.
ಸಮಯ ಇಲ್ಲ,
ಹಾಂ, ತಾಲಿಪಟ್ಟಿ ಮಾಡಾಕ ಸಮಯನೂ ಉಳಿತೈತ್ರಿ, ಆಮೇಲೆ ವಜ್ಜನಲ್ರಿ ಕೆಲಸ ಹಗರಿರ್ತೈತಿ, ಹೌದಿಲ್ಲ?
ಏನಿಲ್ಲ. ರೊಟ್ಟಿ ಮಾಡ್ದಂಗ ಚಪಾತಿ ಮಾಡ್ದಂಗ ಆಗುತ್ತ, ಹಗುರ ಪಗುರ ಏನಿಲ್ಲ.
ಮತ್ತು ನೀನ ಅಂದ್ ಮೊನ್ನೆ ಭಾಳ ಹಗರ್ ತಾಲಿಪಟ್ಟಿ ಮಾಡೋದು ಅಂಥೇಳಿ.
ಹಂಗ ಅಲ್ಲ, ಖುಷಿಯಿಂದ ಮಾಡ್ತೀವಲ್ಲ ಹಂಗ ಅನ್ಸುತ್ತ.
ಹ್ಞೂ
ರೊಟ್ಟಿ ಮಾಡೋದಪ್ಪ ಅಂತೇಳಿ ಮಾಡ್ತೀವಲ್ಲ, ಭಾಳ ಅನ್ಸುತ್ತ.
ಇದ್ರೊಳಗೆ ಕೊತ್ತಂಬರಿ ಇದ್ರೆ ಬರಬ್ಬರಿ, ಕರಿಬೇವು ಕೊತ್ತಂಬರಿ ಇಂಪಾರ್ಟೆಂಟ್ ಆಗ್ತೈತಿ, ಎಲ್ಲ ಚಂದ ಕಾಣ್ತಾವ್ರಿ. ನನ್ನ ಹೆಂಡತಿ ಹೂವು ಮುಡ್ಕೊಂಡವ್ರಿ ಇವತ್ತು. ನಿನ್ನೆ ಹೂವು ಸಸ್ತಾ ಇದೆ ತೊಗೊಂಬಂದಿನ್ರಿ, ದುಬಾರಿ ಇದ್ದಿಲ್ಲ ಸಸ್ತಾ ಇದ್ದು ನಿನ್ನೆ. ಮಲ್ಲಿಗೆ ಹೂವು ಇವತ್ತು ಸ್ವಲ್ಪ ಹತ್ತು ರೂಪಾಯಿಗೆ ಮೊಳ ಇದ್ವು.
ಹ್ಮ್
ತಾಲಿಪಟ್ಟಿ ರೆಡಿ ಆಗ್ಯಾವ.
ಈಗ ನನ್ನ ಗಂಡ ನಂಗೆ ಇನ್ನೊಂದು ತಾಳಿ ಕಟ್ತಾನ್ರಿ, ಈಗ ಕೊಡೋ ತಾಳಿ ಇಲ್ಲ ನನಗೆ.
ಹ್ಞೂ
ಹ್ಮ್ ಏನೇ ಅನ್ಬೇಡ್ರಿ,
ಹ್ಞೂ ಏನು ಮಾಡ್ಬೇಕು, ಕತೆ ಐತದ.
ಅದನ್ನ ಫೋನ್ಸ್ಕೊಂಬರ್ಬೇಕ್ರಿ ಅದಕ್ಕೆ.
ಹ್ಞೂ ನಾಳೆ ಹೋಗಿ ಪೋನ್ಸ್ಕೊಂಬರ್ನಂತ.
ಹ್ಮ್ ಅವ ತನ್ಮಯಿಗ ಹಶು ಭಾಳ ಆಗೈತೆ ನೋಡ್ರಿ, ಹೋರಿ.
ತಿನ್ನಿಸ್ಲಿ ನಾ ಹೋಗ್ಲಿ, ನಿಮ್ಮ ಒಂದು ರೆಡಿ ಮಾಡ್ಕೊಂಬ.
ಹೋಗಿ.
ತುಪ್ಪ ಐತೆನ? ತುಪ್ಪ ಚಲೋ ಆಗ್ತೈತೆ ತಿನ್ನಕ್ಕೆ.
ತುಪ್ಪ ಇಲ್ಲ, ತುಪ್ಪ ಖಾಲಿ.
ಇಲ್ಲ.
ಇದು ಅಗಸಿ ಚಟ್ನಿ ಒಯ್ರಿ, ಮೊಸರು ಮೊಸರು ತಂದ್ರೇನಾ?
ಹ್ಞೂ ಮೊಸರು ತಂದಿಲ್ಲ ಹೇಳಿದ್ದೆ ನೀ.
ನೀ ಹೇಳ್ದಿದ್ರ ತರ ಒಂದು ಐಟಮ್ ಪದಾರ್ಥ ಅಂದ್ರ ಅದ ಅಲ್ಲ.
ಅವಸರ ಮಾಡಿ ಬಂದೆ, ಆದಷ್ಟು ಲಘು ಹೋದ್ರತಂತೇಳಿ.
ಮೊಸರು ಮತ್ತು ಇನ್ನೊಂದು ಎರಡು ಅದಾವ್ರಿ ಅವು ಮೊಟ್ಟೆ, ಅವೆರಡನ್ನ ಹೇಳೋದ ಬೇಡ ಇವ್ರಿಗೆ, ಹೊತ್ಕೊಂಬಂದಿರ್ತಾರೆ.
ಹ್ಞೂ ಅಥವಾ ಅಕ್ಕಿನ ಹಸಿವಾಗಿತ್ತು.
ಸ್ನೇಹಿತರೆ, ಈಗ ನೋಡ್ರಿ, ಮೂವರು ಊಟ ಮಾಡಾಕತ್ತೀವಿ. ತನಗೆ ಫಸ್ಟ್ ಊಟ ಮಾಡಿಸಿದ್ವಿ, ಪಾಪ ಹಸಿವಾಗಿತ್ತದ ಗಂಡಿಗೆ. ತಾಲಿಪಟ್ಟು ತಿಂದು ಒಂದು ಸ್ವಲ್ಪ ಅನ್ನ ಉಂಡರಿ ಮೇಲೆ. ಸರಿ, ನೀವು ಉಪ್ಪಿನ ಡಬ್ಬಿ ಮುಚ್ಚಿರಿ, ಅದನ್ನ ಮುಚ್ಚಾತೋರಿ. ನಮ್ಮ ಮನುಗೆ ಎರಡು ತಾಲಿಪಟ್ಟು ಬಿಟ್ಟಿವ್ರಿ. ಬಿಸಿ ಅನ್ನ ಇಲ್ಲಿ ನೋಡ್ರಿ, ಒಂದ ಒಂದ ಪ್ಲೇಟ್ನ್ಯಾಗ ಈ ಕಡೆ ಅನ್ನ, ಮೊಸರು, ಉಪ್ಪು, ಅಗಸಿ ಹಿಂಡಿ ಅವ್ರು ಉಣಾಕತ್ತಾರೆ.
ಹಸಿ ತುಪ್ಪ, ಅಗಸಿ ಹಿಂಡಿ.
ಈ ಕಡೆ ನಾನು ಒಣ ಖಾರ, ತುಪ್ಪ, ಉಪ್ಪು, ಬೆಳ್ಳುಳ್ಳಿ. ಇಲ್ಲಿ ನೋಡ್ರಿ, ಹಸಿ ಬೆಳ್ಳುಳ್ಳಿ ತಿನ್ಬೇಕ್ರಿ ಒಣ ಖಾರ ತುಪ್ಪದಾಗ. ಯಾರಿಗಿದೆಲ್ಲ ಇದು ಇಷ್ಟ ಕಮೆಂಟ್ ಮಾಡಿರಿ. ನನ್ನ ಫೇವ್ರೇಟ್ ಡಿಶ್ ಇದು. ಇದು ನಂದು ಅಷ್ಟ ಆಗೈತ್ರಿ, ಈಗ ಇವ್ರ ಇವ್ರಿಗೆ ಆಗೈತಿ, ಎಕ್ಸ್ಚೇಂಜ್ ಆಗ್ಯಾರ ಈಗ ಅವ್ರು. ಅವ್ರಿಗೆ ಅನ್ನ ಮೊಸರು ಭಾಳ ಸೇರ್ತೈತೆ. ಈಗ ತುಪ್ಪ, ಖಾರ, ಅನ್ನ, ಬಿಸಿ ಅನ್ನ ಅಂತಾರೆ ನನ್ನಂಗೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇವ್ರು ಸೇರಿಸಿದ್ರು ಅದು. ಅದಕ್ಕೆ ನಾ ಬರೀ ತುಪ್ಪ, ಖಾರ, ಅನ್ನ ಅಂತಿದ್ದೆ.
ಹ್ಞೂ ಕಮೆಂಟ್ ಮಾಡ್ರಿ ಎಲ್ಲ. ಕಮೆಂಟ್ ಮಾಡ್ರಿ ಅನ್ನಕ್ಕೆ ಏನಂತಾರೆ ಕನ್ನಡದಾಗ?
ಹ್ಞೂ ಅನಿಸಿಕೆ ಹೇಳ್ರಿ, ತಿಳಿಸ್ರಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗಡೆ ಯಾವ ಬಾಕ್ಸ್ ಅದ? ಸರಿ,
ಡಬ್ಬಿ ಒಳಗೆ, ಕಮೆಂಟ್ ಡಬ್ಬಿ ಒಳಗೆ ಬರ್ರಿ.
ಸಂದೇಶದ ಡಬ್ಬಿ ಒಳಗ ಬರೆದು ತಿಳಿಸ್ರಿ.
ಹಾಂ, ಸಂದೇಶ ಸಂದೇಶ
ಹಾಗೆ ಅದನ್ನ ಗಂಟಿ ಒತ್ತಿರಿ.
ಗಂಟಿ ಚಿತ್ರ ಒತ್ತಿರಿ,
ಹ್ಮ್ ನಿಮ್ಗೆ ಇಷ್ಟ ಆದ್ರೆ ಇಷ್ಟವಾದ ಚಿತ್ರವನ್ನ ಹಂಚಿಕೊಡ್ರಿ.
ಹಂಚ್ಕೊಡ್ರಿ ಹಂಚ್ಕೊಡ್ರಿ. ನಿಮ್ಮ ಕುಟುಂಬ ಸ್ನೇಹಿತರ ಜೊತೆಗೆ ಈ ವಿಡಿಯೋನ ಹಂಚ್ಕೋರಿ. ಹ್ಞೂ ಆಮೇಲೆ ಬೆಂಬಲ ಮಾಡಿರಿ, ಸಪೋರ್ಟ್ ಮಾಡಿರಿ, ಬೆಂಬಲ ಮಾಡಿರಿ.
ಹಾಂ, ಹಂಚ್ಕೊಡ್ರಿ. ನಮಗೂ ಬೆಂಬಲ ಮಾಡ್ರಿ.
ಹ್ಞೂ ಆಯ್ತು ರೀ.
ಮಮ್ಮಿ, ಈ ಬೆಟ್ಟ ಇಲ್ಲಿಂದ ಇಲ್ಲಿ ಹತ್ತಿ ಇಲ್ಲಿ ಹತ್ತಿ ಹೋತ
ಹ್ಞೂ ಓತಾ ಬೇಕು.
ಬೆಕ್ಕಲ್ಲಿಂದ ಅಲ್ಲಿಂದ ತೋತಂತ
ನಾನು ಹಿಂದೆ.
ಹ್ಞೂ ಸರಿ.
ನೋಡ್ರಿ. ಒಂದ ತಾಟ ಒಂದ ಮನೆಗೆ ಎರಡು ಮನೆ ಸರ ತುಪ್ಪ ನಾ ಅಂತೀನಿ, ಮೊಸರು ನೀವು ಒಂದು.
ಹ್ಞೂ ನಂಗೆ ಮೊಸರನ್ನ ಬೇಡ, ನಂಗೆ ಅದನ್ನ ಉಣ್ತೀನಿ.
ಹ್ಞೂ
ಎಕ್ಸ್ಚೇಂಜ್ ಆಗೈತಿ ಈಗ.
ತುಪ್ಪ ತಿಂದ್ರೆ ಸ್ವಲ್ಪ ಕೊಬ್ಬು ಬರಲಿ.
ಹ್ಞೂ ಯಾರಿಗೆ ಬರ್ತ ಕೊಬ್ಬು? ಮೊಸರು ತಿಂದ್ರೆ ಬರ್ತ ಕೊಬ್ಬು. ಕಮೆಂಟ್ ಮಾಡಿರಿ.
ಮೆಸೇಜ್ ಮೆಸೇಜ್ ಮಾಡಿ ಹೇಳ್ರಿ ನಮ್ಗೆ, ಮೊಸರು ತಿಂದ್ರೆ ಕೊಬ್ಬು ಬರ್ತೈತೆ, ತುಪ್ಪ ತಿಂದ್ರೆ ಕೊಬ್ಬು ಬರ್ತೈತೆ.
ಹ್ಞೂ
ಮಮ್ಮಿ ಪಕೋಡ ಮಾಡಕ್ಕಂತಲ್ಲ, ಮಾತಾಡು.
ಸ್ನೇಹಿತರೆ, ಈಗ ಈವ್ನಿಂಗ್ ಸ್ನ್ಯಾಕ್ ಏನು ಸಂಜೆ ಲೈ ಸಣ್ಣದಾಗಿ ಉಪಹಾರ ಮಾಡಾಕತ್ತೀನಿ.
ಪಕೋಡ.
ಏನಪ್ಪ ಅಂದರೆ ಪಕೋಡ. ಯಜಮಾನ್ರು ಆಗಲೇ ಪಾಲಕ್ ತೊಗೊಂಬಂದಿದ್ರು, ಪಾಲಕ್ ಪಕೋಡ ಮಾಡಿಕೊಡು ಅವ್ರಿಗೆ ಅಂತ ಅಂದಿದ್ರು. ಹಾಗಾಗಿ ಪಾಲಕ್ ಮತ್ತು ಆ ಉಳ್ಳಾಗಡ್ಡಿ ಎರಡನ್ನೂ ಜಾಸ್ತಿಯಾಗಿ ಹಾಕಿ ಪಕೋಡ ಮಾಡಾಕತ್ತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಮತ್ತು ಒಂದಿಷ್ಟು ಏನದು ಒಂದು ಕಪ್ನಷ್ಟು ಕಡಲೆ ಹಿಟ್ಟು ರೀ, ಉಳ್ಳಾಗಡ್ಡಿ, ಪಾಲಕ್ ಸೊಪ್ಪು, ಅಜ್ವಾನ, ಅಜ್ವಾನ ಅಂತ ಓಮ್ ಕಾಣ್ತೀರಲ್ರಿ ಅದು ಅಜ್ವಾನ, ಉಪ್ಪು, ಸ್ವಲ್ಪ ಸೋಡಾ ಪುಡಿಯನ್ನು ಹಾಕಿನ್ರಿ, ಅದೊಂದು ಹಾಕಬೇಕು.
ಸರಿ ಸರಿ ಸರಿ.
ಹಾಕಿ ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಖಾರ ಎಣ್ಣೆ ಹಾಕ್ಬಿಟ್ರೆ ಆಯಿತು. ಮಸ್ತ್ ಗರಿ ಗರಿಯಾಗಿ ಬರ್ತಾವ್ರಿ ಪಕೋಡ, ಸಖತ್ತಾಗಿರ್ತಾವು. ಏ ಏನು ಸುಮ್ಮನಿರು,
ತಣ್ಣ ನಗಿಸಾಕಂತ
ಸ್ವಲ್ಪ ಮಾಡಾಕತ್ತೀನಿ ರೀ, ಭಾಳ ಮಾಡಾಕತ್ತಿಲ್ಲ.
ಒಂದು ಐದು ಹತ್ತು ಹತ್ತು.
ಒಂದು ಹಾಂ ಹತ್ತು ಹದಿನೈದು ಭಾಳ ಮಾಡಿದ್ರೆ ಮತ್ತೆ ರಾತ್ರಿ ಊಟ ಮಾಡಲ್ಲ. ಹಾಗಾಗಿ ಏಳು ಗಂಟೆ ಆಯ್ತು ಟೈಮ್, ಹಾಗಾಗಿ ಸ್ವಲ್ಪ ಹೊತ್ತು ಹಾಕ್ತೀನಿ. ನಿಲ್ಸು. ಈಗ ಈಗ ನೋಡ್ರಿ, ಇದನ್ನು ಕಲಸ್ಕೊಂಡಾಗತ್ತೀನಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ.
ಮತ್ತೆ
ಹ್ಞೂ ಏನಪ್ಪ ಅಂದರೆ ಮಳೆ ಏನು ಬರಲಿಲ್ಲ ರೀ ಇವತ್ತು, ಬರ್ತ ಬರ್ತ ಅಂದ್ಕೊಂಡ್ವಿ, ಬರಲಿಲ್ಲ. ಹಾಗಾಗಿ ಇವತ್ತು ಮಧ್ಯಾಹ್ನ ತಾಲಿಪಟ್ಟು ಮಾಡಿದ್ದೆ, ಇವು ಬಂದು ಊಟ ಮಾಡಲಿಲ್ಲ ರೀ ಮನ್ವಿತ್. ನಂಗೆ ಬಿಸಿ ಬೇಕಂದ. ಅವು ಬಿಸಿ ಮಾಡಿದ್ರೆ ಸರಿ ಅನ್ಸಲ್ರಿ ಹೊಳ್ಳಿ ಅವನ್ನ ಬಿಸಿ ಮಾಡಕ್ಕೆ ಹಾಕಿದ್ರೆ. ಹಾಗಾಗಿ ಸುಮ್ಮನೆ ಬಿಟ್ಟು ನಾನು ಸ್ವಲ್ಪ ಅಕ್ಕಿ ಹಿಟ್ಟಿನ ಒಂಚೂರು ಹಾಕೋತೀನಿ, ಗರಿ ಗರಿ ಆಗಿ ಬರ್ತಾವೆ. ಈಗ ಬಿಸಿ ಬಿಸಿ ಮಾಡಿಕೊಟ್ರೆ ತಿಂತಾರೆ ಇಬ್ರು, ನಾನು ತಿಂತೀನಿ. ಯಜಮಾನ್ರು ಬಂದಾಗ ಇಲ್ಲಿ ನೋಡ್ರಿ, ಒಂದು ನಾಲ್ಕು ಪೀಸ್ ತೆಗೆದಿಡ್ತೀನಿ ಅವ್ರಿಗೆ ರಾತ್ರಿ ಊಟಕ್ಕೆ.
ಸರಿಲೇ ಮ್ಯಾಮ್.
ಸ್ನೇಹಿತರೆ ನೋಡ್ರಿ, ಪಕೋಡ ರೆಡಿ ಅದು ಮಾಡಾಕತ್ತೀನಿ ರೀ. ಇನ್ನು ಹಂಚು ಕಡೆಯಾಗ ಏನು ಬಿಟ್ಟೀನಿ.
ಅಮ್ಮುತ್ತಾಗಿ ಅಮ್ ನಮ್ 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 ಅಮ್ಮುತ್ತಾಗಿ.
ಕುದ ತೋರಿ ಬಜ್ಜಿ ತಿನ್ರಿ ಬಂದು. ತಡಿ, ಯಾವಿಷ್ಟು ಹಾಕೊಂಬರ್ತೀನಿ ತಡಿಪ, ಇಟ್ಟೀನಿ. ಸಖತ್ತಂದು ಸಖತ್ತಾಗಿವ್ರಿ ಟೇಸ್ಟ್ ಮಾತ್ರ. ನೋಡ್ರಿ ಇಲ್ಲಿ ಸಣ್ಣಗೆ ಇಟ್ಟೋಗೀನಿ, ಕರೆಕ್ಟಾಗಿ ಬೇಯಬೇಕಲ್ರಿ ಹಿಟ್ಟು. ಅದಕ್ಕೆ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕು ಬಜ್ಜಿನ, ಫ್ರೈ ಮಾಡಬೇಕು, ಬೇಯಿಸ್ಬೇಕಲ್ಲ ಫ್ರೈ ಮಾಡಬೇಕು, ಇಲ್ಲಾಂದ್ರೆ ಒಳಗೆ ಹಿಟ್ಟು ಹಸಿ ಹಸಿ ಅನ್ಸ್ಬಿಡ್ತೈತ್ರಿ. ಈ ಥರ ಸಣ್ಣ ಉರಿ ಒಳಗೆ ಬೇಯಿಸಿದ್ರೆ.
ಒಂದು ತಗೊಂಡೋಗ್ಲೆ.
ಹಾಂ ತೊಗೊಂಡು ತಮ್ಮಗೂ ಕೊಡು, ನೀವು ಅಂತ ತೊಗೊಂಡು.
ನಾನು ತಲ್ಲ
ಒಟ್ಟು ಹಸಿ ಹಸಿ ಅನ್ಸಲ್ರಿ ಹಿಟ್ಟು ಒಳಗೆ, ಸಾಫ್ಟಾಗಿ ಭಾರಿ ಇರ್ತೈತಿ.
ನಾನು ತಲ್ಲ ಬಂದೆ. ತಂದು ತಗೋ. ಇಲ್ಲ, ನಾನು ತಲ್ಲ ತಲ್ಲ ಅಂತ
ಸ್ವಲ್ಪ ಅಂತೇಳಿ ನಾ ಪುಟ್ಟಿ ಸಣ್ಣದು ಇಟ್ಕೊಂಡೆ, ಸ್ವಲ್ಪ ದೊಡ್ಡದಾಗಬೇಕಿತ್ತು ರೀ, ನಡೀತೈತಿ. ನಾ ಸ್ವಲ್ಪ ಮಾಡಾಕತ್ತೀನಿ ನೋಡಿರಿ ಎಷ್ಟು ಮಸ್ತಾಗ್ಯಾವ. ಹಿಂಗೆ ಇಷ್ಟ ಆಯ್ತು ಹಿಟ್ಟು, ಮುಗೀತು. ಇನ್ನೊಂದು ಸರಿ ಆಗಿದ್ರೆ ಆಗುತ್ತೆ. ಸೌಂಡ್ ನೋಡ್ರಿ ಹೆಂಗೆ ಬರತೈತಿ, ಬಿಸಿದು ಕ್ರುಮ್ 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 ಅಂತೈತಿ ಹೊರಗಡೆಯಿಂದ. ಸ್ನೇಹಿತರೆ ಈಗ ನೋಡ್ರಿ, ಏನಪ್ಪ ಅಂದ್ರೆ ಇವು ನೀವು ಎಲ್ಲಿ ನಾವು ಅಷ್ಟು ರೊಕ್ಕ ತೊಗೊಂಡು ಯೂಟ್ಯೂಬ್ ರೊಕ್ಕ ತೊಗೊಂಡು ಎಲ್ಲಿಗೆ ಹೋದ್ವಿ ಅಂತೇಳಿ ವಿಡಿಯೋ ಹಾಕಿದ್ವಲ್ಲ, ಅದಕ್ಕೆ ಒಂದಿಷ್ಟು ಜನ ಆ ಥರ ಎಲ್ಲ ಕಮೆಂಟ್ ಹಾಕಿರಿ, ನೀವು ಏನಿರ್ಬೋದು ಹೇಳ್ರಿ ಅಂತ ನಾನು ಹೇಳಿದ್ದೆ. ಅದಕ್ಕೆ ನೀವೆಲ್ಲ ಅದಕ್ಕೆ ರಿಪ್ಲೈ ಕೊಟ್ರಿ. ಏನಪ್ಪ ಅಂದರೆ ನೀವು ಗೋಲ್ಡ್ ಬಿಡಿಸ್ಕೊಂಡ್ರ, ಮಂಗಳಸೂತ್ರ ಬಿಡಿಸ್ಕೊಂಡ್ರ ಅಂತೇಳಿ ಎಲ್ಲ ಕೇಳಿರಿ. ಏನಪ್ಪ ಅಂದ್ರೆ ನಿಜ ಹೇಳ್ತೀನಿ, ನಾವು ಎಲ್ರಿಗೂ ನಾ ಹಂಗೆ ಅನ್ಕೊ ಇವ್ರು ಅದ ಅಂದ್ರೆ ನೀ ಈ ಥರ ವಿಡಿಯೋ ಹಾಕು ಎಲ್ಲರೂ ಹಂಗೆ ಅನ್ಕೊಂಡಿರ್ತಾರೆ, ನೀ ಗೋಲ್ಡ್ ಬಿಡಿಸಿ ಮಂದಿ ಬರಕ್ಕೆ ಹೋಗಿ ಅಕ್ಕ ಅಂತ ಅನ್ಕೊಂಡಿರ್ತಾರೆ ಅಂತ ಇವ್ರು ಅಂದಿದ್ರು. ಅದು ಹಂಗೆ ಆತು. ಆದರೆ ನಾವು ಎದಕ್ಕೆ ಹೋಗಿದ್ವಿ ರೀ?
ಹೇಳ್ತಾರೆ ನೋಡ್ರಿ ಅವ್ರು.
ನಾವು ಒಂದು ಲೋನ್ ಕ್ಲೋಸ್ ಮಾಡೋದಿತ್ರಿ, ಒಂದು ಇಪ್ಪತ್ತ್ಮೂರು ಸಾವಿರ ಇತ್ತು. ಅದನ್ನ ಲೋನ್ ಕ್ಲೋಸ್ ಮಾಡಿ ಮತ್ತೆ ಬೇರೆ ಬ್ಯಾಂಕ್ ಒಳಗೆ ಮತ್ತೆ ಒಬ್ರಿಗೆ ಸ್ವಲ್ಪ ಅರ್ಜೆಂಟ್ ಕೊಡೋದೈತ್ರಿ, ಕೊಟ್ಟಿರ್ತಾರಲ್ಲ ಆ ಬ್ಯಾಂಕಿಗೆ ಮತ್ತೆ ಹೊಸ ಲೋನ್ ಸ್ಯಾಂಕ್ಷನ್ ಮಾಡ್ಕೊಂಡೇರಿ. ಅದು ಕಮ್ಮಿ ದುಡ್ಡನ್ನ ನಮ್ಮ ಮೇಡಮ್ ಅವ್ರು ಕೊಟ್ಟರು. ಮೇಡಮ್ ಅವ್ರು ಬ್ಯಾಂಕಿಂದ ತಗಸ್ಕೊಂಡು ಹೋಗಿ ಅಲ್ಲಿ ಕ್ಲೋಸ್ ಮಾಡಿ ಮತ್ತೆ ಹೊಸದು ನಂದು ಪಿಗ್ನಿ ಲೋನ್ ಮಾಡ್ಕೊಂಡ್ರು. ಹೊಸದು ಪಿಗ್ನಿ ಅಂದ್ರೆ ಡೈಲಿ ಕಟ್ಟೋದು ಇರ್ತಾವಲ್ರಿ, ಹಂಗೆ ಮಾಡ್ಕೊಂಡೇರಿ.
ಹಂಗಾಗಿ ನಾವು
ಈಗ ಆರು ತಿಂಗಳಾದ್ರೆ ಏನು ಬಿಡ್ಸ್ಕೊಂಡ್ ಬರೋಕ್ಕಾಗುತ್ತಾ? ಅದು ಎರಡು ಲಕ್ಷ ರೂಪಾಯಿ ಬಂಗಾರ ಒತ್ತಿ ಇಟ್ಟು ಎರಡು ಲಕ್ಷ ರೂಪಾಯಿ ಹೆಂಗೆ ಮಾಡೋಕ್ಕಾಗ್ತೈತಿ?
ಇಲ್ರಿ, ಅದ ಆತ್ರಿ, ಎರಡು ಲಕ್ಷ ರೂಪಾಯಿ ಬಂಗಾರ ಐತಿ. ಆದ್ರೆ ನೆಕ್ಲೆಸ್ ಅಡ ಇಟ್ಟು ಎಷ್ಟು ನಾವು ಮನೆ ಓಪನಿಂಗ್ಕಿಂತ ಮುಂಚೆ ಇನ್ನು ಆ ಮನೆಗಿದ್ದಾಗ ಇಟ್ಟಿವ್ರಿ ನೆಕ್ಲೆಸ್ನ. ಹತ್ತತ್ರ ಅದು ಒಂದು ಎಂಟು ಎಂಟೊಂಬತ್ತು ತಿಂಗಳಾಯ್ತು ಇಟ್ಟು. ಮಂಗಲ ಸರ ಇಟ್ಟು ಮೂರು ತಿಂಗಳಾತ್ರಿ ಈಗ. ಹಾಗಾಗಿ ನಾವು ಅದು ಯಾವುದೋ ಬಿಡ್ಸಕ್ಕಂತೂ ಸದ್ಯಕ್ಕೆ ಆಗಿಲ್ಲ ರೀ, ಇನ್ನೂ ಬಿಡ್ಸ್ಕೊಂಬಂದಿಲ್ಲ. ಈಗ ಏನಾಯ್ತು ಗೊತ್ತ್ರಿ, ಏನಾನ ಇರೋ ಊದೋದು ಕೊಟ್ಟು ಏನು ಬಾರ್ಸ ತೊಗೊಂಡು ಬಾರ್ಸೋದು ಕೊಟ್ಟು ಊದೋದು ತೊಗೊಂಡ್ವಿ ಅನ್ನಂಗೆ ಆತು ಈಗ ನಮ್ಮದು.
ಓದೋದು ಕೊಟ್ಟು ಪಾರ್ಸಲ್ ತೊಗೊಂಡ್ರ ಅವ್ರು
ಬಾ ಮಂಗಲ ಸರ ಒತ್ತಿ ಇಟ್ಟು ಒಂದು ಸಲ ಹರಿಯಕ್ಕೆ ಅದು ಸಾಲನ ಆತು. ಒಂದು ಕಡೆ ಸಾಲ ತೆಗೆದು ಒಂದು ಸಾಲ ಹರಿಯೋದಂದ್ರೆ ಅಲ್ಲಿ ಒಂದು ಸಾಲನ ಆಗತ್ತೆ, ಹಿಂಗೆ ಆಗ್ಬಿಟ್ಟೈತಿ. ಅಂಥದ್ರಾಗ ಬಿಡ್ಸೋಣದಿನ್ನು ಯಾವಾಗ ಅಂತ ಗೊತ್ತಿಲ್ಲ. ದೇವರು ಬೇಗ ಆ ಶಕ್ತಿ ಕೊಡಲಿ ನಮ್ಗೆ. ಇವ್ರ ಅಂಗಡಿಯಾರ ಜಾಸ್ತಿಯಾಗಿ ಇನ್ನೂ ಕ್ಲಿಕ್ ಆಗ್ಬೇಕು, ಕ್ಲಿಕ್ ಅಲ್ಲ ನಮ್ಮ ಯೂಟ್ಯೂಬ್ ಭಾಷೆ ಅದು ಕ್ಲಿಕ್ ಆಗೋದು. ಗಿರಾಕಿ ಕೂತಂದ್ರೆ ಮೊದ್ಲಿನಂಗೆ ಗಿರಾಕಿ ಕೂತಂದ್ರೆ ಆಗತ್ತೆ, ವ್ಯಾಪಾರ ಚಲೋ ಆತಂದ್ರೆ.
ವ್ಯಾಪಾರ ಚಲೋ ಆತಂತಂದ್ರ
ಇಲ್ಲಾಂದ್ರೆ ನಮ್ದಾರ ಯೂಟ್ಯೂಬರ ಕ್ಲಿಕ್ ಇನ್ನು ಚೆಂದಾಗಿ ವಿಡಿಯೋ ಚೆಂದಾಗಿ ವ್ಯೂ ಆಗಾಕತ್ತಿದಂದ್ರೆ ಏನು ಕಷ್ಟ ಏನು ಅನ್ಸಲ್ರಿ, ಮಾಡ್ಕೋಬೋದು. ಆದ್ರೆ ಯೂಟ್ಯೂಬ್ ಹೆಂಗತ್ತು ರೀ, ಅಪ್ ಡೌನ್ ಜಾ ಇರ್ತೈತಲ್ಲ ಇದ್ರೊಳಗೆ. ಒಂದೊಂದು ಸರಿ ಕೈ ಕೊಡ್ತಂದು ಹೆಂಗೆ ಕೈ ಕೊಡ್ತೈತೆ ಗೊತ್ತು ರೀ, ವಿಡಿಯೋನೂ ಮಾಡ್ಬಾರ್ದು ಅನ್ಸ್ಬಿಡ್ತೈತಿ.
ಯಾವ್ದ ಅಥವಾ ನಮ್ಮ ವ್ಯವಹಾರ ಒಂದೊಂದ್ಸಲ ಏರ ಇಳಿತಿರ್ತೈತಿ, ಎಲ್ಲದ್ರೊಳಗೆ ಏರ ಇಳಿತ ಇರೋದು ಸಹಜ ಅದ.
ಹಾಂ,
ಆದ್ರೆ ಅದನ್ನ ನಂಬ್ಕೊಂಡು ನಾವು ಜೀವನ ನಡೆಸ್ತೇವೆ ಅಂದ್ರೆ ಆಗಂಗಿಲ್ಲ ರೀ. ಇನ್ನೊಂದು ಹೇಳ್ತೀನಿ ನಿಮಗೆ, ನಮ್ಮ ಮನೆ ಓಪನಿಂಗ್ ಆಗ ಇದಕ್ಕೆ ಫಸ್ಟ್ ಒಂದ್ಸಲ ತರ್ಟಿ ತೌಸಂಡ್ ಪೇಮೆಂಟ್ ಆಗೈತೆ ನೋಡ್ರಿ. ತರ್ಟಿ ತೌಸಂಡ್ ಒಬ್ಬ ಏನೋ ಅರ್ಧ ಹಾಂ ಅವಾಗ ಅರ್ಧ ತೊಲಿ ಬಂಗಾರ ತೊಗೊಳಷ್ಟು ಪೇಮೆಂಟ್ ಬಂತಂತಂದಲ್ಲ, ಲೇಟಾಗಿ ಬಂತದ, ಮತ್ತೆ ಡಿಲೇ ಆಗಿ ಬಂತ.
thirty four thirty four thousand
ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿ ನೋಡ್ರಿ. ಅವಾಗೆಲ್ಲ ನಾನು ನನ್ನ ಹೆಂಡ್ತಿನ ಹೇಳ್ತಿದ್ಲು, ಇನ್ನೊಂದು ಚಾನಲ್ ಮಾಡಿಬಿಡ್ರಿ ನೀವು, ಇದಕ್ಕೆ ಬಂದ್ಬಿಡ್ರಿ ಅಂದ್ರೆ ಹೆಣ್ಮಕ್ಳಿಗೆ ಬುದ್ಧಿ ಅಲ್ರಿ ಹಂಗೆ ಅಂತಂದಿದ್ಲು. ನಾನು ಹೇಳಿದ ಅವಾಗ, ಬೇಡ ನೀನೊಂದು ಮಾಡು, ನಿನಗೆ ಸಪೋರ್ಟ್ ಆಗಿರ್ತೀನಿ, ಅದ್ರ ಮೇಲೆ ನಂಬ್ಕೊಂಡು ಜೀವನ ನಡ್ಸೋಕ್ಕಾಗಲ್ಲ ಅಂತೇಳಿ. ಅದು ನಿಜ ಹಂಗೆ ಐತ್ರಿ. ಇದನ್ನ ಯೂಟ್ಯೂಬ್ ಒಳಗೆ ಅರ್ನಿಂಗ್ ಐತಿ ಒಪ್ಕೋತೀನಿ, ಆದ್ರೆ ನಾವು ಮನ್ಯಾಗ ಇದ್ಕೊಂಡು ಹೊಳ ಬಳ ಅದನ್ನ ತೋರಿಸೋದು, ಮನ್ಯಾಗ ಮಾಡಿ ದುಡಿತೀವಿ ಅಂದ್ರೆ ಅಷ್ಟು ಆಗಂಗಿಲ್ಲ ರೀ. ಅದು ಶ್ರಮನ ಭಾಳ ಪಡ್ಬೇಕು. ಅವಳು ಭಾಳ ಕಷ್ಟಪಡ್ತಾಳ್ರಿ. ಅವಳು ಕಷ್ಟಪಡ್ದಿಂದ ನಾನು ಏನಂತಾರೆ ಬೀಳು ಮನೆಗೆ ಒಂದು ಆಸೆ ಇದ್ದಂಗೆ ಅವಳು ಈಗ ಅವಾಗ ಹೆಲ್ಪ್ ಆಗಾಕತ್ತೈತ್ರಿ.
ನನ್ನ ಹೆಸರು
ಬೀಳು ಮನೆಗೆ ಏನು ಆಸರ ಆಸರ ಅಲ್ರಿ, ಹೊಸ ಮನೆನ ಕಟ್ಟಿ.
ಹಾಂ, ಹೊಸ ಮನೆ ಕಟ್ಟಿಬಿಟ್ಟಾಳ್ರಿ ಆಕಿ.
ಯಾ
ಇರ್ಲಿ
ಒಟ್ಟ ಅವ್ರದ್ದು ಹೆಂಗ್ ಗೊತ್ತ್ರಿ, ನಾನು ಒಟ್ಟ ಮೇಲೆ ತಮ್ಮ ಸವ ನೋಡಲ್ಲ ಅವ್ರು, ನಾನು ಯಾವತ್ತು ಕೆಳಗೆ ನೋಡಕ್ ನೋಡ್ತಾರೆ.
ಇಲ್ರಿ, ಮನೆ ಅಕ್ಕಿ ಕಟ್ಸ್ಯಾಳ್ರಿ. ಮೊನ್ನೆ ಬಂದಾಗ ನಡ್ಸ್ಕೊಂಡು ಒಳಗೆ ನಾ ಬಂದಿಲ್ಲ. ನನ್ನ ಹೆಂಡತಿ ಶ್ರಮ ಭಾಳ ಐತಿ, ಅದಕ್ಕೆ ಅಕ್ಕಿ ಶ್ರಮ ಅಂದ್ರೆ ಅಕ್ಕಿ ಶ್ರಮದ ಗೂಡ್ರಿ ಇದು.
ಹ್ಮ್ ಅದಕ್ಕೆ ಶ್ರಮದ ಗೂಡು ಅಂದ್ರೆ ಶಿಲ್ಪಾ ಮನೋಜ್ ಎಲ್ಲ ಇಬ್ಬರ ಹೆಸರು ಬಂದೈತೆ ಅಂತೇಳಿ, ಮತ್ತೆ ನಾವು ಶ್ರಮ ಪಟ್ಟು ಮಾಡಿದ ಮನಿ ಅಂತೇಳಿ ಆ ಥರ ಇಟ್ಟಿವ್ರಿ ಅದನ್ನ ಹೆಸರು.
ಹಿಂಗೆಲ್ಲ ಐತಿ ನೋಡ್ರಿ. ಮೊನ್ನೆ ಅನ್ಕೊಂಡಿದ್ರಲ್ಲ
ಯಾ
ಎಲ್ಲ ಎಲ್ಲರೂ ಎಲ್ಲರೂ ತಮ್ಮ ಮಕ್ಕಳಿಗೆ ತಮ್ಮ ಇಬ್ಬರು ಹೆಸರು ಬರಂಗೆ ಹೆಸರು ಇಡ್ತಾರೆ.
ಹೆಸರು ಭಾಳ ಅಂದ್ರೆ ಭಾಳ ಇಷ್ಟಪಟ್ರಿ ಎಲ್ಲರೂ.
ನಾವು ನಮ್ಮ ಮನೆಗೆ ಅಲ್ಲ ಕೈ
ನಾನು ಯಾವಾಗ ನಾನು
ಹ್ಮ್ ಅಂತ ಹೆಂಡ್ರಿ ಏನಪ್ಪ.
ಕೊಡ ಹೈಫೈ. ಹಂಗಾಗಿ ನಮ್ಮಿಬ್ಬರ ಹೆಸರು ಸೇರಿ ಯಾರ್ದು ಮನೆ ನಂದು ನಿಂದ ಅನ್ನಂಗಿಲ್ರಿ ಅದ. ಹಂಗಾಗಿ ಇಬ್ರದ್ದು ಬರಂಗೈತಿ ಅದ್ನ ಹೆಸರು.
ಹ್ಞೂ ಹ್ಞೂ
ಆಮೇಲೆ ಅದು ನಮ್ಗೆ ನಾವು ಕಟ್ಸಿದ ರೀತಿಗೆ ಮ್ಯಾಚ್ ಆತಲ್ಲ, ಹಂಗಾಗಿ ಅದನ್ನ
ನಾನು ಹಂಗೆ ಓದಿರ್ತೀನಲ್ಲ.
ಹಿಂಗೆಲ್ಲ ಐತಿ ನೋಡ್ರಿ. ನೀವೆಲ್ಲ ಅನ್ಕೊಂಡಿದ್ರೆ ಅಷ್ಟೇ ಈಜಿ ಆಗಿಲ್ರಿ, ನಿಮ್ಗೆಲ್ಲ ಗೊತ್ತೈತಿ.
ಬಂಗಾರ ಏನು ಬಿಡಿಸಿಲ್ರಿ ನಾವು.
ಸದ್ಯಕ್ಕೆ ಬಡ್ಡಿ ಕಟ್ಕೊಂತ ಹೊಂಟೀವ್ರಿ ನೋಡ್ರಿ. ಎಲ್ಲ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇನ್ನೂ ಸ್ವಲ್ಪ ಜಾಸ್ತಿ ಆಶೀರ್ವಾದ ಮಾಡಿದ್ರೆ ಆದಷ್ಟು ಬೇಗ ಆಗ್ತೈತಿ.
ಹಾಂ, ಇನ್ನೂ ಹೆಚ್ಚು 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 ಜನ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಆಮೇಲೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಏನಪ್ಪ ಅಂದರೆ ಇನ್ನೊಂದು ಇನ್ನೊಂದು ಯಾವ ಥರ ವಿಡಿಯೋಸ್ ಎಲ್ಲ ಮಾಡ್ಬೇಕನ್ನೋದು ಕಮೆಂಟ್ ಮಾಡಿ ಹೇಳ್ರಿ.
ತನ
ನೀವು ಯಾವ ಥರ ಇಷ್ಟಪಡ್ತೀರಿ, ಆದಷ್ಟು ಟ್ರೈ ಮಾಡ್ತೀವಿ ಆ ಥರ ಮಾಡೋಕೆ ಅಲ್ಲ.
ಹ್ಞೂ
ಹಾಂ, ಹಂಗಾಗಿ ಈಗ ಸದ್ಯಕ್ಕೆ ನನ್ನ ಕೊಳ್ಳಾಗ ಏನದು ತಾಳಿ ಗೊತ್ತಿಲ್ಲ ಯಾವಾಗ ಪೂಜೆ ಯಾವಾಗ ಹಾಕ್ತಾರಲ್ಲ.
ಹ್ಞೂ
ಏನಂದ್ರೆ ಈಗ ಎರಡು ತಾಳಿ ಇದ್ರಿಗೆ ಇಲ್ದಂಗೆ ಆತು ಈಗ ನಿನ್ನೆಯಿಂದ. ಏಯ್ ಚುಪ್, ಹಂಗಾಗಿ ಹಾಕೊಂಡಿಲ್ಲ.
ಇವತ್ತು ಅಂಗಡಿಯಿಂದ ಜಲ್ದಿ ಬಂದೀನಿ. ನಾಳೆ ಬೇಗ ಹೋಗಿ ಅಂಗಡಿ ಸೂಟಿ ಮಾಡಿ ಬಾಲ್ಕೋಟಿ ಮಾರ್ಕೆಟ್ ಮಾಡೋಣ. ಮತ್ತೆ ಕೆಲಸ ಅದ ನನಗೆ ಭಾಳ.
ಬೋ ನಾಳೆ ಕೆಲಸ ಭಾಳ ಅದಾವ್ರಿ, ಹೋಗ್ಬೇಕು.
ಹ್ಞೂ
ನಾಳೆ ಆದ್ರೆ ನಾಳೆ ಆದ್ರಲ್ರಿ, ನಾಳೆ ಕಂಪಲ್ಸರಿ ಹೋಗಿ ಪೋಣ್ಸಂಡ ಬರ್ತಾನೆ.
ಆಗ ಬೇಕು, ಯಾಕಂದ್ರೆ ಬರೇ ಕೊಳ್ಳಿರಾಕತ್ತಾಳ್ರಿ ಭಾಳ. ನನಗೆ ಒಂಥರ ಫೀಲ್ ಭಾಳ ಮಾಡ್ಕೊಳಕತ್ತಾಳು, ಕಿರಿಕಿರಿ ಹಚ್ಚಾಳು ಕಿಟಿ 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 ಒಳಗೆ ಒಳಗೆ. ಹಾಗಾಗಿ ನಾಳೆ ಬಿಟ್ಟಿದ್ದು ಬಿಟ್ಟು ಅಂಗಡಿ ಸ್ವಲ್ಪ ಬಂದ್ ಮಾಡಿ ಹೋಗಿ ಬರ್ತೀನಿ ರೀ ಬಾಲ್ಕೋಟಿಗೆ. ಆಕಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೇನೆ ರೀ.
ಹಾಂ, ಇಷ್ಟ ಆಯ್ತು ಸ್ನೇಹಿತರೆ.
ಚೈನಿಗೆ ಮದಿ
ಮತ್ತು
ಇವತ್ತಿನ ನಮ್ದು ಕನ್ನಡ ಮಾತಾಡಿದ ವ್ಲಾಗ ಹೆಂಗಿತ್ತು ನೋಡ್ರಿ, ಕಮೆಂಟ್ ಹಾಕ್ತಾರೆ ಅಂತ ಅನ್ಕೊಂಡೀನಿ.
ಜಲ್ದಿ ಮಾಡಿ.
ಆಯ್ತು, ಮುಗಿಸಮ್ಮ, ಮುಖತ್ತಿ ನಿದ್ದೆ ಬಂತ.
ನೆಟ್ ಬಂದು
ಅಲ್ಲಿ ಜೈಲಿಗೆ.
ಅವ್ರ ಮಕ್ಕಳು. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ tata bye bye, take care, thanks for watching. ನಮಸ್ಕಾರ.
ಟಾಟಾ ಬಾಬಾ.